ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಸ್ನ್ಯಾಕ್ಸ್ ಐಟಮ್ ಮಾಡ್ತಾಯಿದ್ದೀನಿ. ಕಾಫಿ ಜೊತೆ ಮತ್ತು ಊಟದ ಜೊತೆಗೂ ತಿನ್ನಲಿಕ್ಕೆ ಆರಾಮಿರ್ತೈತೆ. ಸಾಯಂಕಾಲ ಟೈಮ್ ಅಂತೂ ಈಗ ಚಳಿ ಚಳಿ ಇರೋದ್ರಿಂದ, ಮಳೆ ಸೀಸನ್ ಇರೋದ್ರಿಂದ ಸ್ವಲ್ಪ ಕಾಫಿ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರ್ತೈತೆ. ನಾನು ಬೆಳಗ್ಗೆನೇ ನಾನು ಅಡುಗೆ ಎಲ್ಲ ಕಂಪ್ಲೀಟ್ ಮಾಡಿದ್ದೆ ಈಗ ಸ್ನ್ಯಾಕ್ಸ್ ಮಾಡಲಿಕ್ಕೆ ಅಂತ. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ನಾನು ಸಿರಿಧಾನ್ಯ ನೆನೆ ಇಟ್ಟಿದ್ದೆ. ಸಿರಿಧಾನ್ಯ ಅಂದರೆ ಸಿಕ್ಸ್ ಅವರ್ ನೆನೆ ಇಡಬೇಕು ಅದು ಅನ್ನ ಮಾಡಲಿಕ್ಕೆ. ಅದಕ್ಕೆ ಬೆಳಗ್ಗೆನೇ ಆರು ಗಂಟೆಗೆ ನೆನೆ ಇಟ್ಟರೆ ಈಗ ಮಧ್ಯಾಹ್ನ ನಾನು ಸಿರಿಧಾನ್ಯ ಮಾಡಲಿಕ್ಕೆ, ಅನ್ನ ಮಾಡಲಿಕ್ಕೆ ಅದನ್ನು ಸ್ಟವ್ ಮೇಲೆ ಇಡ್ತಿದ್ದೀನಿ. ಈಗ ಅದು ಅದ್ರ ಪಾಡಿಗೆ ಅದು ಅನ್ನ ಆಗುತ್ತೆ. ಈಗ ನಾನು ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ನಿಪ್ಪಟ್ಟು ಎಲ್ಲರೂ ಮಾಡ್ತಾರೆ ನಿಪ್ಪಟ್ಟು, ಆದರೂ ಒಬ್ಬೊಬ್ರದ್ದು ಒಂದೊಂದು ಥರ ಮೆಥಡ್ ಇರುತ್ತೆ. ನಾನು ಮಿಕ್ಸ್ ಹಿಟ್ಟು ಹಾಕಿ ನಿಪ್ಪಟ್ಟು ಮಾಡ್ತೀನಿ. ನಿಜವಾಗೂ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಬಾಯಲ್ಲಿಟ್ಟರೆ ಸಾಕು ಕರಗುತ್ತೆ, ಆ ಥರ ನಿಪ್ಪಟ್ಟಿದು. ತುಂಬ ಗರಿ ಗರಿ ಇರ್ತೈತೆ ಮತ್ತು ಬಾಯಲ್ಲಿಟ್ಟರೆ ಕರಗುತ್ತೆ. ಈ ಥರ ಟೇಸ್ಟು ನಿಜವಾಗೂ ನಾವು ತುಂಬ ಈ ನಮ್ಮ ಮಕ್ಕಳಿಗಂತೂ ಇದೇ ಟೇಸ್ಟ್ ಭಾಳ ಆಸೆ. ಇದು ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಿರ್ತಾಳೆ, ನಾವು ಅದನ್ನೇ ಕಲ್ತಿದ್ದೀವಿ. ಭಾಳ ಚೆನ್ನಾಗಿರುತ್ತೆ. ನಾನು ಎರಡು ಕಪ್ಪು ಶೇಂಗಾ ತಗೊಂಡಿದ್ದೀನಿ. ಇದು ಕೂಡ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ ಕಡಿಮೆ ಉರಿಯಲ್ಲಿ. ಇದನ್ನು ಅದು ತಣ್ಣಗಾಗಲಿ, ತಣ್ಣಗಾಗೋವರೆಗೂ ಹಾಗೆ ಬಿಡೋಣ. ಈಗ ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನಾಲ್ಕು ಲೋಟ. ನಾನು ಎಲ್ಲದನ್ನು ಒಂದೇ ಅಳತೆಯಲ್ಲಿ ಮೆಜರ್ಮೆಂಟಲ್ಲಿ ತಗೊಳ್ತಾ ಇದ್ದೀನಿ. ನೀವು ಶೇಂಗಾ ಕೂಡ ಯಾವ ಅಳತೆಯಲ್ಲಿ ತಗೊಂಡಿದ್ರೋ ಅದೇ ಅಳತೆಯಲ್ಲೇ ನಾನು ಕೂಡ ಈಗ ಅಕ್ಕಿ ಹಿಟ್ಟು ತಗೊಳ್ತಾ ಇದ್ದೀನಿ. ನಾಲ್ಕು ಲೋಟ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇದನ್ನು ಕೂಡ ಎಲ್ಲ ಜರಡಿ ಇಟ್ಕೊಳ್ಳೋಣ. ಗಂಟು ಗಿಂಟು ಎಲ್ಲ ಇದ್ದರೆ ಹೋಗುತ್ತೆ ಪೂರ್ತಿ. ಇದು ಕಲಸ್ಲಿಕ್ಕೆ ಈಸಿಯಾಗಿ ಬರ್ತೈತೆ. ಮತ್ತು ಒಂದೂವರೆ ಕಪ್ಪಷ್ಟು ನಾನು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನಾಲ್ಕು ಲೋಟ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ಒಂದೂವರೆ ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದು ಮಿಕ್ಸ್ ಹಿಟ್ಟಾಗಿರೋದ್ರಿಂದ ಸ್ವಲ್ಪ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿದ್ದರೆ ಭಾಳ ಚೆನ್ನಾಗಿರುತ್ತೆ.
ಹ್ಮ್.
ಒಂದೂವರೆ ಕಪ್ಪು ಮತ್ತು ಮೈದಾ ತಗೊಳ್ತಾ ಇದ್ದೀನಿ ನಾನು. ಮೈದಾ ಕೂಡ ಒಂದೂವರೆ ಕಪ್ ಹಾಕಿದ್ದೀನಿ. ಇದು ಕೂಡ ಜರಡಿ ಇಟ್ಕೊಳ್ಳೋಣ. ಜರಡಿ ಇಟ್ಕೊಂಡ್ರೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಈಗ ಶೇಂಗಾನ ನಾನೆಲ್ಲ ಪೂರ್ತಿ ಸಿಪ್ಪೆ ತೆಗೆದ್ಬಿಟ್ಟಿದ್ದೀನಿ. ಈಗ ಎರಡು ಕಪ್ ಶೇಂಗಾ ಹಾಕಿ ಹಾಕ್ತಾಯಿದ್ದೀನಿ. ಎರಡು ಕಪ್ ಶೇಂಗಾ ಹುರಿದಿದ್ದೀನಲ್ಲ, ಅಷ್ಟೂ ನಾನು ಎರಡು ಕಪ್ಪಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಸಿಪ್ಪೆ ತೆಗ್ದೆಲ್ಲ ಪುಡಿ ಆದಮೇಲೆ ಅವು ಸ್ವಲ್ಪ ತೆಗ್ದಾಗ ಇಷ್ಟು ಬಂದಿರುತ್ತೆ. ಅದು ಕೂಡ ಪೌಡರ್ ಮಾಡ್ಕೊಳ್ಳೋಣ. ಪೌಡರ್ ಅಂದರೆ ಪೂರ್ತಿ ನೈಸ್ ಬೇಡ, ಪೂರ್ತಿ ದರ್ಕ್ ದರ್ಕ್ಲು ಬೇಡ. ನಿಮಗೆ ಪ್ರೆಸ್ ಮಾಡಲಿಕ್ಕೆ ಮತ್ತು ನೀವು ಪ್ರೆಸ್ ಮಾಡೋದಿಲ್ಲ ಅಂದರೆ ಉಜ್ಜಲಿಕ್ಕೆ ಬರೋ ಅಷ್ಟು ನೀವು ಪೌಡರ್ ಮಾಡ್ಕೊಂಡ್ರು ನಡೆಯುತ್ತೆ. ಚಪಾತಿ ಲಟ್ಟಿಸ್ತೀವಲ್ಲ ಆ ಥರ ಲಟ್ಸೋಕ್ಕೂ ನಿಮಗೆ ಬರಬೇಕು. ಆ ಮೆಜರ್ಮೆಂಟಲ್ಲಿ ನೀವು ಪೌಡರ್ ಮಾಡ್ಕೊಂಡ್ರೆ ನಡೆಯುತ್ತೆ. ಪೂರ್ತಿ ನೈಸು ಬೇಡ, ದರ್ದರ್ಕ್ಲು ಬೇಡ ಆ ಥರ. ಮತ್ತು ಕಡಲೆ ಕೂಡ ನಾನು ಎರಡು ಕಪ್ ತಗೊಂಡಿದ್ದೀನಿ.
ಅದು ಕೂಡ. ಇಲ್ಲಾಂದರೆ ಸ್ವಲ್ಪ ಒಂದು ಸ್ವಲ್ಪ ಕಡಲೆ ಕಡಿಮೆ ಮಾಡಿದರೂ ನಡೆಯುತ್ತೆ. ಅದು ಎರಡು ಕಪ್ ಶೇಂಗಾ ತಗೊಂಡಿದ್ನಲ್ಲ, ಇದು ಸ್ವಲ್ಪ ಒಂದು ಮುಕ್ಕಾಲು ಕಪ್ಪು ಶೇ ಕಡಲೆ ತಗೊಂಡ್ರೆ ನಡೆಯುತ್ತೆ. ಇದು ಖಾರಕ್ಕೆಲ್ಲ ಕಲ್ಲರ್ಗೆ ಮತ್ತು ಅದರಲ್ಲಿ ನೋಡಲಿಕ್ಕೆ ಚೆನ್ನಾಗಿ ಕಾಣ್ತಿರ್ತೈತಲ್ಲ, ಅದಕ್ಕೋಸ್ಕರ ಚಿಲ್ಲಿ ಫ್ಲೇಕ್ಸ್ ಥರ ಮಾಡಿ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ, ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದೇನು ಅಷ್ಟಾಗಿ ಖಾರ ಇಲ್ಲ. ಆಮೇಲೆ ಇದಕ್ಕೆ ಎಕ್ಸ್ಟ್ರಾ ಖಾರದ ಪೌಡ್ರನ್ನೇ ಹಾಕ್ತೀನಿ. ಇದು ಸುಮ್ಮನೆ ನೋಡಲಿಕ್ಕೆ ಚೆನ್ನಾಗಿ ಕಾಣಲಿಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಎಳ್ಳು ಸ್ವಲ್ಪ ನಾನು ಒಂದು ನಾಲ್ಕು ಸ್ಪೂನು ಹಾಕಿದ್ದೀನಿ. ಎಳ್ಳು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಓಮ್ ಕಾಳಿದ್ದರೆ ನಡೆಯುತ್ತೆ. ಓಮ್ ಕಾಳಿಲ್ಲ ಅಂದ್ರೂ ಜೀರಿಗೆನೇ ಹಾಕ್ಬೋದು, ಒಂದೂವರೆ ಸ್ಪೂನಷ್ಟು. ಇದನ್ನೇನು ಪ್ರೆಸ್ ಮಾಡೋಂಗಿಲ್ಲ, ಮತ್ತು ಪೌಡರ್ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಬೋದು. ಎರಡು ಸ್ಪೂನ್ ಎಳ್ಳು ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು. ಅದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಕಾಣ್ತೈತೆ ಮತ್ತು ಟೇಸ್ಟ್ ಕೂಡ ಕೊಡುತ್ತೆ. ಮತ್ತು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಖಾರದ ಪುಡಿ ನಾನು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ, ಒಂದೂವರೆ ಹಾಕ್ತಾಯಿದ್ದೀನಿ. ಮತ್ತು ಇಂಗು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕ್ತಾರಲ್ಲ ಇಂಗು, ಅಷ್ಟು ಹಾಕಿದ್ರೆ ಸಾಕು ಅನಿಸುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಕರಿ ಎಳ್ಳು ಕೂಡ ಹಾಕ್ತಿದ್ದೀನಿ ನಾನು. ಕರಿ ಎಳ್ಳು ಹಾಕಿದರೆ ನಿಪ್ಪಟ್ಟಿಗೆ ಸಾಮಾನ್ಯ ಎಲ್ಲರೂ ಕರಿ ಎಳ್ಳು ಹಾಕ್ತಾ ಇರ್ತಾರೆ. ಎಳ್ಳು ಕೂಡ ನೋಡಲಿಕ್ಕೂ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಕೊಡುತ್ತೆ. ಅದಕ್ಕೋಸ್ಕರ ಮತ್ತು ಹಸಿ ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ಅಂತ ಅಂದರೆ ಯಾವುದೇ ಆಗಲಿ ಹಸಿ ಮೆಣಸಿನ್ಕಾಯಿ ಆಗಲಿ ಕಟ್ ಮಾಡಲಿಕ್ಕೆ ಸ್ವಲ್ಪ ತ್ರಾಸಾಗುತ್ತಲ್ಲ ಒಬ್ಬೊಬ್ಬರಿಗೆ, ಅದು ಕತ್ರಿಯಿಂದ ಕ್ಲೀನಾಗಿ ಕಟ್ ಮಾಡಿಬಿಟ್ರೆ ಈಸಿಯಾಗಿ ಬರ್ತೈತೆ. ಕತ್ರಿಯಿಂದ ಚಿಕ್ಕ ಚಿಕ್ಕದಾಗಿ ಈಸಿಯಾಗಿ ಕಟ್ ಮಾಡ್ಬೋದು. ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೇನು ಎಣ್ಣೆ ನೀವು ಎಣ್ಣೆ ಹಾಕಿ ಕಲಸೋ ನೆಸೆಸಿಟಿನೇ ಇಲ್ಲ, ಒಂದೇ ಸರಿ ಡೈರೆಕ್ಟಾಗಿ ನೀರು ಹಾಕಿ ಕಲಿಸ್ಬೋದು. ಇದು ಫಸ್ಟು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಆಗಲಿ, ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದಮೇಲೆ ನೀರು ಹಾಕಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಲಸಿಟ್ಕೊಳ್ಳೋಣ. ನೀವು ಜಾಸ್ತಿ ಮೆಜರ್ಮೆಂಟಲ್ಲಿ ಇದನ್ನು ತೆಗ್ದಿದ್ದೀರಾ ಅಂತ ಅಂದರೆ ಅದನ್ನು ಸ್ವಲ್ಪ ಇಟ್ಟು ಎತ್ತಿಡಬೇಕು, ಸ್ವಲ್ಪನೇ ಕಲಸಿ ಕಲಸಿ ಮಾಡಬೇಕು. ಯಾಕಂದರೆ ಶೇಂಗಾ ಪುಡಿ ಕಡಲೆಗೆ ಪುಡಿ ಎಲ್ಲ ಹಾಕಿರೋದ್ರಿಂದ ಅವು ಸ್ವಲ್ಪ ಹಾಗೆ ಗರಿ ಗರಿ ಇರ್ತಾವಲ್ಲ, ಅವು ಬೇಗ ಮೆತ್ತಗಾಗ್ಬಿಡ್ತವೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಿಟ್ಟು ಕಲಸಿ ಹಾಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಣ್ಣೆಲಿ ಕರಿಬೇಕು, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಭಾಳ ಹೊತ್ತು ಕರಿಬೇಕಂದ್ರೆ ಸ್ವಲ್ಪ ಡೀಪ್ ಫ್ರೈ ಮಾಡ್ಬೇಕಂದ್ರೆ ಭಾಳ ಹೊತ್ತು ಟೈಮ್ ತಾಣುತ್ತೆ. ಅದಕ್ಕೋಸ್ಕರ ಈಗ ನೋಡಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಆ ಅದಕ್ಕೆ ಕಲಸಿದ್ರೆ ಸಾಕು. ಮತ್ತು ತೆಳ್ಳಗೂ ಕಲ್ಸೋದು ಬೇಡ, ಮತ್ತು ಗಟ್ಟಿ ಕಲಸೋದು ಬೇಡ. ಮಾಮೂಲಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಗಟ್ಟಿಗೆ, ಆ ಥರ ಕಲಿಸ್ಬಿಟ್ರೆ ಆಯಿತು. ಈ ಥರ ಹಪ್ಳ ಪ್ರೆಸ್ ಮಾಡೋದಿದೆಯಲ್ಲ, ಅದರಲ್ಲಿ ಪ್ರೆಸ್ ಮಾಡಿಬಿಟ್ರೆ ನೀಟಾಗಿ ಬರ್ತಾವೆ ನೋಡಿ. ನಿಮ್ಗೆ ಯಾವ ಸೈಜ್ ಬೇಕಾ ಆ ಸೈಜ್, ಈ ಸೈಜಲ್ಲಿದ್ದರೆ ಸಾಕು, ಚೆನ್ನಾಗಿರುತ್ತೆ.
ಹುಡುಗರಿಗೆಲ್ಲ ಕೊಡಲಿಕ್ಕೆ, ಸಾಯಂಕಾಲ ತಿನ್ನಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಲರಾಗಿ ಬಂದಿದೆ. ಕರಿಬೇವು ಎಲ್ಲ ಹಾಕಿರೋದ್ರಿಂದ ಕಲರೆಲ್ಲ ಚೆನ್ನಾಗಿ ಬಂದಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಈಗ ನೋಡಿ ಎಣ್ಣೆಯಲ್ಲಿ ಕರಿಯೋಣ. ಈಗ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಲೋ ಫ್ಲೇಮಲ್ಲಿ ಮಾತ್ರ ಇರಬಾರ್ದು, ಯಾಕಂದರೆ ಎಣ್ಣೆ ಪೂರ್ತಿ ಕುಡಿದು ಬಿಡುತ್ತದು. ಅದಕ್ಕೋಸ್ಕರ ಮೀಡಿಯಮ್ ಯಾವುದೇ ಆಗಲಿ ಡೀಪ್ ಫ್ರೈ ಮಾಡೋದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕರಿಬೇಕು. ನೋಡಿ ಆಗಿದೆ, ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬ ಚೆನ್ನಾಗಿರ್ತವೆ. ತಿಂದರೆ ಮಾತ್ರ ಟೇಸ್ಟ್ ಮಾತ್ರ ಎಕ್ಸ್ಟ್ರಾ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ ಟೇಸ್ಟು. ಬರೀ ಅಕ್ಕಿ ಹಿಟ್ಟಿಂದ ಮಾಡಿದರೆ ಈ ಟೇಸ್ಟ್ ಕೊಡೋಲ್ಲ, ಇದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಒಂದು ಸರಿ ಈ ಥರನೂ ಟ್ರೈ ಮಾಡಿ ನೋಡ್ಬೋದು ನೀವು. ನಿಪ್ಪಟ್ಟು ರೆಡಿಯಾಗಿದೆ. ಪ್ಲೀಸ್ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಸ್ ನಿಮಗೆ ಫಸ್ಟ್ ವೀಡಿಯೋ ಸೆಕೆಂಡ್ ವೀಡಿಯೋ ಎಲ್ಲ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಅವಲಕ್ಕಿ ಮಿಕ್ಸರ್ ಮಾಡ್ತಾಯಿದ್ದೀನಿ. ಅವಲಕ್ಕಿ ಮಿಕ್ಸರ್ ಮಾಡಲಿಕ್ಕೆ ಅವಲಕ್ಕಿನ ಒಂದು ಕಪ್ ಅವಲಕ್ಕಿ ಇದ್ದರೆ ನೀವು ಒಂದು ಕೆ ಜಿ ಅವಲಕ್ಕಿ ಮಾಡ್ಬೋದು. ಇದು ಡೀಪ್ ಫ್ರೈ ಮಾಡೋದಲ್ಲ, ಹಂಗಾಗಿ ಭಾಳ ಆಗ್ತವೆ. ಇದು ಮೀಡಿಯಮ್ ಅವಲಕ್ಕಿ ತಗೋಬೇಕು, ಮತ್ತು ಪೇಪರ್ ಅವಲಕ್ಕಿ ಅಲ್ಲ. ಮತ್ತು ಗಟ್ಟಿ ಅವಲಕ್ಕಿ ತಗೊಂಡ್ರು ಬರ್ತೈತೆ, ಆದರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಮೀಡಿಯಮ್ ಅವಲಕ್ಕಿ ಬರ್ತೈತಲ್ಲ, ಅದು ಡೀಪ್ ಫ್ರೈ ಮಾಡಬೇಕು. ಈ ಥರ ಕರಿಯೋದಿದ್ದರೆ ಚೆನ್ನಾಗಿ ಇದರಲ್ಲಿ ಎಲ್ಲ ನೀಟಾಗಿ ಕರ್ದು ಕರ್ದು ಹಾಕಕ್ಕೆ ಬರ್ತೈತೆ. ಇಲ್ಲಾಂದರೆ ಅದು ದೇವ್ಲಿಕ್ಕೆ ಸ್ವಲ್ಪ ತ್ರಾಸಾಗುತ್ತೆ ಬೇರೆದಿದ್ದರೆ. ಈಗ ಈ ಥರದಲ್ಲಿದ್ದರೆ ಚೆನ್ನಾಗಿ ಅನಿಸುತ್ತೆ. ಇಲ್ಲ ನಿಮ್ಗೆ ಯಾವ ಥರ ಇರುತ್ತೋ ಆ ಥರ ಅಡ್ಜಸ್ಟ್ ಮಾಡ್ಕೊಂಡು ನೀವು ಕರಿಬೋದು. ಅಂದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹೊತ್ತಿಗೆ ಬೇಗ ಬೇಗ ಆಗ್ತವೆ. ಇದನ್ನು ಮಾತ್ರ ಇದು ಮಾತ್ರ ಲೇಟ್ ಆಗೋದೇ ಇಲ್ಲ. ಒಂದೇ ಕಪ್ ಅವಲಕ್ಕಿ ತಗೊಂಡಿದ್ದೀನಿ. ಅವಲಕ್ಕಿ ಕ್ಲೀನ್ ಮಾಡಿ ಹಾಕಬೇಕು. ಮತ್ತು ಅದರಲ್ಲಿ ಭಾಳ ಡಸ್ಟ್ ಇದ್ದರೆ ಎಣ್ಣೆ ಎಲ್ಲ ಹಾಳಾಗ್ಬಿಡುತ್ತೆ, ಅದಕ್ಕೋಸ್ಕರ. ಮತ್ತು ಈಗ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಮಾತ್ರ ಜಜ್ಜಿ ಹಾಕಬೇಕು ನೀವು. ಬೆಳ್ಳುಳ್ಳಿ ಜಜ್ಜಿದಲ್ಲೇ ಆದರೆ ಪಟ್ ಪಟ್ ಅಂತ ಸಿಡ್ದೋಗ್ಬಿಡುತ್ತೆ, ಅದಕ್ಕೋಸ್ಕರ ಬೆಳ್ಳುಳ್ಳಿ ಜಜ್ಜಿ ಹಾಕೋಣ. ಅದು ಕೂಡ ಸ್ವಲ್ಪ ಡೀಪ್ ಫ್ರೈ ಮಾಡಿ ತೆಗಿಯೋಣ. ಶೇಂಗಾ ಬೀಜ, ಶೇಂಗಾ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ ನಾನು, ಚೆನ್ನಾಗಿರುತ್ತೆ. ಅವಲಕ್ಕಿ ಜೊತೆ ಶೇಂಗಾ ಇದ್ದರೆ ಚೆನ್ನಾಗಿರುತ್ತೆ ಸ್ವಲ್ಪ, ಅದಕ್ಕೋಸ್ಕರ ಶೇಂಗಾ ಜಾಸ್ತಿ ತಗೊಂಡಿದ್ದೀನಿ. ಅದು ಕೂಡ ಒಂದೆರಡು ಸೆಕೆಂಡ್ಗೆ ಬೇಗ ಫ್ರೈ ಆಗುತ್ತೆ. ಮತ್ತು ಕೊಬ್ಬರಿ ತಗೊಂಡಿದ್ದೀನಿ, ಹಸಿ ಕಾಯಲ್ಲ. ಮತ್ತು ಇದು ಕೊಬ್ಬರಿ, ಇದು ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರ್ತವೆ. ಆವಾಗ ಅವಾಗ ಅವಲಕ್ಕಿ ಜೊತೆಗೆ ಒಂದೊಂದು ಸಿಕ್ಕರೆ ಚೆನ್ನಾಗಿರ್ತೈತೆ. ಇದು ಕೂಡ ಡೀಪ್ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಅಂಟು, ಅಂಟಿನುಂಡೆ ಮಾಡ್ಬೇಕಾದ್ರೆ ಎಲ್ಲ ಹಾಕ್ತಾರಲ್ಲ ಅಂಟು, ಅದು ಅಂಟು. ಇದು ಎಣ್ಣೆಯಲ್ಲಿ ಇದು ಕರೆದ್ರೆ ಸ್ವಲ್ಪ ಮಂಡಾಳ ಥರ ಗರಂ ಗರಂ ಬರ್ತವೆ, ಪಾಪ್ಕಾರ್ನ್ ಥರ ಬರ್ತವೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಎಲ್ಲದೂ ಹಾಕಿದ್ರೆ ಒಂಥರ ಟೇಸ್ಟ್ ಬೇರೆ ಥರನೇ ಕೊಡ್ತಿರ್ತೈತೆ, ಯಾವಾಗಲೂ ಒಂದೇ ಥರ ಹಾಕ್ಬಾರ್ದು. ಮತ್ತು ದ್ರಾಕ್ಷಿ ಹಾಕ್ತದೆ, ಇದು ಬೇಗ ತೆಗಿಬೇಕು ದ್ರಾಕ್ಷಿ, ಇದು ಬೇಗ ಕರಗಾಗ್ಬಿಡುತ್ತೆ, ಅದಕ್ಕೋಸ್ಕರ ಹಾಕಿದ ತಕ್ಷಣ ತೆಗೆದ್ರೆ ಚೆನ್ನಾಗಿ ಬರ್ತೈತೆ. ಮತ್ತು ಇದು ಕಾರ್ನ್ ಅಂತಾರಲ್ಲ, ಮೆಕ್ಕೆಜೋಳದವು ಮೆಕ್ಕೆಜೋಳದವು ಅದು ಭಾಳ ಚೆನ್ನಾಗಿ ಬರ್ತವೆ ಇವು ಮಾತ್ರನೂ. ಇದು ಎಲ್ಲದಕ್ಕೂ ಮಿಕ್ಸರ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸರ್ಗೆ ಇದು ಹಾಕಿರ್ತಾರೆ ನೋಡಿ, ಸಾಮಾನ್ಯ ಸಿಗ್ತವೆ, ಎಲ್ಲದೂ ಅಂಗಡಿಯಲ್ಲಿ ಸಿಗ್ತವೆ, ಚೆನ್ನಾಗಿರ್ತೈತೆ. ಅದು ಕೂಡ ಎಲ್ಲದೂ ಒಂದೊಂದು ಕಪ್ಪು ತಗೊಂಡಿದ್ದೀನಿ ನಾನು, ಎಲ್ಲ ಒಂದೊಂದು ಮೆಜರ್ಮೆಂಟಲ್ಲಿ. ಕರಿಬೇವು ಕರಿಬೇವು ಕೂಡ ಹಾಗೆ ಡೀಪ್ ಫ್ರೈ ಮಾಡಿ ಎತ್ತಿ ಹಾಕ್ತಾಯಿದ್ದೀನಿ. ಕರಿಬೇವು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರ್ತೈತೆ. ಮತ್ತು ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಕಡಿಮೆನೇ, ಅದು ಸ್ವಲ್ಪ ಕಾಸ್ಟ್ಲಿ ಅಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಹಾಕೋಣ. ಬೇರೆವೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಯಂಡ್ರು ನಡೆಯುತ್ತೆ, ಚೆನ್ನಾಗಿರ್ತವೆ. ಅದು ಕೂಡ ಬೇಗ ಕರ್ದು ಎತ್ತಿಟ್ಕೊಳ್ಳೋಣ. ಇದಕ್ಕೀಗ ಸ್ವಲ್ಪ ಅರಶಿನ ಹಾಕಬೇಕಾಗುತ್ತೆ, ಒಂದು ಅರ್ಧ ಸ್ಪೂನಷ್ಟು. ಅದಕ್ಕೆ ಮತ್ತು ಒಂದು ಸ್ಪೂನು ಒಂದು ಸ್ಪೂನು ಇಲ್ಲ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ನೋಡ್ಕೊಂಡು ಆಮೇಲೆ ಮಿಕ್ಸ್ ಮಾಡಿದ ಮೇಲೆ ಚೆಕ್ ಮಾಡಿ ಬೇಕಾದ್ರೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಒಂದೇ ಸರಿ ಹಾಕೋದ್ಕಿಂತ ಸ್ವಲ್ಪ ತಿಂದ್ಕೊಂಡು ಚೆಕ್ ಮಾಡಿ ಚೆಕ್ ಮಾಡಿ ನೀವು ಮಿಕ್ಸ್ ಮಾಡ್ಬೋದು. ಇದೆಲ್ಲ ಮಿಕ್ಸ್ ಆಗಿದೆ ನೋಡಿ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಸಕ್ಕರೆ ಪುಡಿ ಹಾಕ್ತಾಯಿದ್ದೀನಿ. ಸಕ್ಕರೆ ಪೌಡರ್ ಹಾಕೋದ್ರಿಂದ ಟೇಸ್ಟು ಅಲ್ಟಿಮೇಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಯಾವುದೇ ಕರ್ದಿರೋ ಐಟಮ್ಗೆ ಒಂದ್ಸರಿ ಸಕ್ಕರೆ ಹಾಕಿ ನೋಡಿ. ಮಂಡಾಳು ಹುರಿದ್ರೆ ಇಲ್ಲ ಮಂಡಾಳು ಕರೆದ್ರೆ, ಮಂಡಾಳೇನು ಕರಿಯೋದಿಲ್ಲ ಸಾಮಾನ್ಯ, ಮಂಡಾಳು ಹುರಿದ್ರೆ ಚೆನ್ನಾಗಿರ್ತಾವಲ್ಲ, ಅದಕ್ಕೂ ಸಕ್ಕರೆ ಹಾಕ್ತಾರೆ, ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ ನೋಡಿ, ಭಾಳ ಚೆನ್ನಾಗಿರುತ್ತೆ ನೋಡಿ. ಒಂದ್ಸರಿ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಎಲ್ಲ ಐಟಮ್ ಈಗ ಮಳೆಗಾಲ ಜಾಸ್ತಿ ಇರೋದ್ರಿಂದ ನೀವು ಇದನ್ನು ಮಾಡ್ಬೋದು. ನಮ್ಮ ಮನೆಯಲ್ಲೇ ಸ್ವಲ್ಪ ಊಟ ಉಳಿದಿತ್ತು ಅದು, ಮತ್ತು ತರಕಾರಿ ಎಲ್ಲ ಹಣ್ಣೆಲ್ಲ ಕೊಯ್ದಿರ್ತೀವಲ್ಲ, ಯಾವುದು ವಾಟರ್ ಮೆಲನ್ ಹಣ್ಣು ಕೊಯ್ದಿರ್ತೀವಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಸುಮ್ಮನೆ ಡಸ್ಟ್ಬಿನ್ಗೆ ಹಾಕೋದ್ಕಿಂತ ಈ ಥರ ಹಸುಗಳಿಗೆ ಇಟ್ಟರೆ ಸುಮ್ಮ ತಿಂದ್ಕೊಂಡು ಹೋಗ್ತವೆ.
ಬಟ್ಲು ದೊಡ್ಡದಾಗೈತೆ ತಾನೆ.
ಅದಕ್ಕೆ ನಾವು ಯಾವುದೇ ಆಗಲಿ ಊಟನ ಸುಮ್ಮನೆ ಡಸ್ಟ್ಬಿನ್ಗೆ ಹಾಕೋದು ಬೇಡ. ಈಗಂತೂ ಹಸುಗಳಿಗೆ ಮಳೆ ಇಲ್ದ ಬೆಳೆ ಇಲ್ದ ಪಾಪ ಊಟನೇ ಇರೋದಿಲ್ಲ, ಅವು ಬರೀ ಪೇಪರು ಕವರು ತಿಂದ್ಕೊಂಡೇ ಹೋಗ್ತಾ ಇರ್ತವೆ, ಅದು ತಿಂದೇ ಹೊಟ್ಟೆ ತುಂಬಿಸ್ಕೊಳ್ತಾ ಇರ್ತವೆ ಪಾಪ. ಹಂಗಾಗಿ ನಾವೇನು ಎಷ್ಟೋ ಐಟಮ್ ಇರ್ತೈತೆ ಸುಮ್ಮನೆ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ, ಹಾಕ್ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಮುಸ್ರೆ ಕೊಟ್ಬಿಡ್ತೀವಿ ಮುನ್ಸಿಪಾಲ್ಟಿಯವ್ರಿಗೆ.
ಒಂದು ಸ್ವಲ್ಪ ದನ ಕಟ್ಟಿತ್ತಲ್ಲ, ಅವಾಗ ನಾವು ಮುಸ್ರೆ ಹಿಂಗೆ ಕೊಡೋಗ್ತಿದ್ವಿ.
ಅದಕ್ಕಿಂತ ಸ್ವಲ್ಪ ಅದನ್ನು ನಾವು ಯಾವ್ದ್ಯಾವುದು ಇದಕ್ಕೆ ಹಸುಗೆ ಕೊಡೋ ಐಟಮ್ ಇರುತ್ತಲ್ಲ ಅದನ್ನು ನಾವು ಹಸುಗಳಿಗಿಟ್ರೆ ಪಾಪ ಅವಕ್ಕೂ ಊಟ ಆದಂಗೆ ಆಗುತ್ತೆ, ನಾವು ಸ್ವಲ್ಪ ವೇಸ್ಟ್ ಮಾಡೋದು ಕಡಿಮೆ ಆದಂಗೆ ಆಗುತ್ತೆ.
ನಾವೇನೋ ಮುಸ್ರೆ ಎತ್ಕೊಂಡ್ಬಂದು ಹಾಕ್ತಿದ್ವಿ. ಅದು ಮುಸ್ರೆ ಬಾಳೆ ವಾಸನೆ ಕಳಿಸಿದ್ದು. ಅದಕ್ಕೆ ಅದು ಅದು ಹಾಕಿದ್ರೆ ಹಾಲು ಚೆನ್ನಾಗಿ ಕರಿತೈತೆ, ಚೆನ್ನಾಗಿರ್ತೈತೆ.
ಈಗ ಸುಮ್ಮನೆ ವೇಸ್ಟ್ ಮಾಡೋದ್ಕಿಂತ ಈ ಥರ ಹಸುಗಳಿಗಿಟ್ರೆ ತುಂಬ ಒಳ್ಳೆಯದು ನೋಡಿ.
ಅದ್ರಾಗ ಸ್ವಲ್ಪ ಇದಾಗ್ತದೆ.
ಪುಣ್ಯನಾದರೂ ಬರುತ್ತೆ ನಮಗೆ, ನಾವು ಮಾಡಿರೋ ಕರ್ಮ ಕರ್ಮನಾದರೂ ಸ್ವಲ್ಪನಾದರೂ ತೀರುತ್ತೆ. ನಾವು ಕರ್ಮ ತೀರೋದು ಸ್ ಬಿಡೋದು ಸೆಕೆಂಡ್ರಿ, ಆದರೆ ಒಂದು ಹಸುಗಳಿಗೆ ಒಳ್ಳೇದಾಗುತ್ತಲ್ಲ ಪಾಪ, ಅವಕ್ಕೆ ಊಟ ಸಿಕ್ಕಂಗೆ ಆಗುತ್ತಲ್ಲ ಪಾಪ. ಅವು ಎಷ್ಟೋ ಊಟ ಇಲ್ದ ಪಾಪ ಪೇಪರು ಕವರು ತಿನ್ಕಂಡೇ ಹೊಟ್ಟೆ ತುಂಬಿಸ್ಕೊಳ್ತಾ ಇರ್ತವೆ ಈ ಕಾಲದಾಗಂತೂ ಪಾಪ. ಈಗಂತೂ ಸದ್ಯ ಮಳೆ ಆಗೈತೆ, ಆದರೆ ಎಷ್ಟೋ ಸರಿ ಮಳೆನೇ ಇರೋದಿಲ್ಲ ಪಾಪ, ಎಲ್ಲಂದ್ರಲ್ಲೇ ಹಸು ಅವು ಎಲ್ಲ ಸಾಯ್ತಾನೆ ಇರ್ತವೆ ಪಾಪ.
ನೀನು ಮಾಡಿದಂಗೆ ಅಷ್ಟು ಐತೆ.
ಹೆಂಗೆ?
ನೀನು ಮಾಡಿದ್ರೆ ಅಷ್ಟೊಂದು ಇರ್ತೈತೆ.
ಅದಕ್ಕೋಸ್ಕರ ನಮ್ಮಲ್ಲಿ ನಾವು ಏನು ನಾವು ಮಾಡಿ ಅದಕ್ಕೆ ಹಾಕೋದು ಬೇಡ, ನಾವು ಮನೇಲಿ ಉಳ್ದಿರೋದು ವೇಸ್ಟ್ ಆಗುತ್ತಲ್ಲ, ವೇಸ್ಟು
ದೊಡ್ಡದು.
ಎರಡು ಸಾಕಿರೋ ಬಿಟ್ಟು
ಅಂತ ನಾವು ಡಸ್ಟ್ಬಿನ್ಗೆ ಹಾಕ್ತೀವಲ್ಲ, ಆ ಡಸ್ಟ್ಬಿನ್ಗೆ ಹಾಕೋ ಬದಲು ಈ ಥರ ತಗೊಂಡೋಗಿ ತಟ್ಟೆಯಲ್ಲಿ ಇಟ್ಟರೆ ಅವು ತಿನ್ಕೊಳ್ತವೆ. ಮತ್ತು ಎಲ್ಲಂದ್ರಲ್ಲೇ ರೋಡ್ ಸೈಡೆಲ್ಲ ಹಾಕಿದ್ರೆ ಮತ್ತೆ ಇದಾಗಿಬಿಡುತ್ತೆ. ಅದಕ್ಕೆ ನಾವು ಒಂದು ಪ್ಲೇಟಲ್ಲೇ ಇಟ್ಟರೆ ಹಸುಗಳಿಗೆ ಪ್ಲೇಟಲ್ಲಿ ಇಡೋದ್ರಿಂದ ಏನೂ ತೊಂದರೆ ಇಲ್ಲ, ಪ್ಲೇಟಲ್ಲಿ ಆರಾಮಾಗಿ ಇಡ್ಬೋದು.
ಹೆಂಗನ ನಾವು ಕೊಡೋಕ್ಕಾಗಲ್ಲ.